Hi friends, welcome to my channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಇವತ್ತಿನ ದಿನ ಸಂಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶಾರ್ಟ್ ವ್ಲಾಗ್ ಶೇರ್ ಮಾಡ್ಕೊಳತ್ತೀನಿ. ಸಂಡೇ ಬೆಳಗ್ಗೆ ಆ್ಯಸ್ ಯೂಶುವಲ್ ಎಲ್ಲ ದಿನದ ಥರ ಅವತ್ತಿನ ದಿನವೂ ಸ್ವಲ್ಪ ಜಲ್ದಿ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಟಿಫಿನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರಿಗೆ APMCಗೆ ಕಳಿಸಿದ್ದೆ ತರಕಾರಿ ಎಲ್ಲ ತರಕ. ನಮಗೊಂದು ಸ್ವಲ್ಪ ಜಾಸ್ತಿ ಬೇಕಾಕೈತೆ ತರಕಾರಿ ಅಂಥೇಳಿ ಸೊ ಕಳಿಸಿದ್ದೆ. ಮಾರ್ನಿಂಗ್ ಒಂದು 8 ಗಂಟೆಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದ್ರೆ. ತೊಗೊಂಡು ಬಂದಾದಮೇಲೆ ನಾನು ಫ್ರಿಜ್ ಬಾಕ್ಸ್ಗಳಿಗೆಲ್ಲ ಹೊಂದಿಸಿ ಇಡಾಕತ್ತಿದ್ದೆ ತರಕಾರಿ ಎಲ್ಲ. ನಾನು ತೊಳೆದು ಇಡಂಗಿಲ್ಲ, ಅವಾಗವಾಗ ತೊಳ್ಕೊಂಡು ನಾನು ಮಾಡೋದು. ಯಾಕಂದ್ರೆ ತೊಳೆದಿಟ್ರೆ ಕ್ಲೀನಾಗಿ ಡ್ರೈ ಆಗಲಿಲ್ಲ ಅಂದ್ರೆ ಫುಲ್ಲು ಕೊಳತು ಬಿಡ್ತಾವೆ ಜಲ್ದಿನ ತರಕಾರಿ, ಹಾಳಾಗ್ಬಿಡ್ತಾವೆ. ಅದೆಲ್ಲ ತೊಳೆದಿಡೋದು ಒರೆಸಿಡೋದು ಅದೆಲ್ಲ ಮಾಡೋಕೆ ಹೋದ್ರೆ ಹಾಳಾಗ್ಬಿಡ್ತಾವೆ ಜಲ್ದಿ ತರಕಾರಿ. ನಾವು ಯಾವಾಗ ಮಾಡ್ಕೊತಿರ್ತೇವೆ ಅವಾಗೆ ಫ್ರೆಶ್ಶಾಗಿ ತೆಗೆದು ಕ್ಲೀನಾಗಿ ತೊಳೆದು ಮಾಡ್ತೀನಿ ನಾನು, ಆ ಥರ ಫಾಲೋ ಮಾಡ್ತೀನಿ. ಆಮೇಲೆ ಇವತ್ತು ಸಂಡೇ ಆಗಿದ್ದರಿಂದ ಮಟನ್ ಜಾಸ್ತಿ ದಿನ ಆಗಿತ್ತು, ನಾನ್ ವೆಜ್ಜೇ ತಿಂದಿರಲಿಲ್ಲ, ಅಂದ್ರೆ ಮಟನ್ ತಿಂದಿರಲಿಲ್ಲ, ಜಾಸ್ತಿ ದಿನ ಆಗಿತ್ತು ಅಂಥೇಳಿ ಮಟನ್ ತಂದಿದ್ರು ಇವತ್ತು ನಮ್ಮ ಮನೆಯವರು. ಮಟನ್ ಸಾರು ಮಾಡಿದ್ದೆ, ಮಸ್ತಾಗಿತ್ತು ಮಾತ್ರ ಮಟನ್ ಸಾರು. ಆಮೇಲೆ ನನ್ನ ಮಗ ಮಟನ್ ತಿನ್ನಂಗಿಲ್ಲ, ನಾನ್ ವೆಜ್ ತಿನ್ನಂಗಿಲ್ಲ, ಅದಕ್ಕಾಗಿ ಅವನಿಗೆ ಎಗ್ ಸಾರು ಮಾಡಿದ್ದೆ. ಅದೇ ಸಾರನ್ನ ತೊಗೊಂಡು ಎಗ್ ಹಾಕಿ ಬಾಯ್ಲ್ ಮಾಡಿದ್ದೆ. ಈಗ ನೋಡಿರಿ ಮಟನ್ ಸಾರು ಹೆಂಗೈತೆ ಅಂಥೇಳಿ ನೋಡಿದ್ರೇ ತಿನ್ಬೇಕು ಅನಿಸ್ತೈತೆ, ನಿಮಗೂ ಅನಿಸ್ತೈತಲ್ಲ. ಸೊ ಕಮೆಂಟ್ ಮಾಡಿರಿ. ಸೊ ಇವತ್ತಿನ ಈ ಮಟನ್ ಸಾರು ರೆಸಿಪಿನ ನಾನು ಕುಕ್ಕಿಂಗ್ ಚಾನಲ್ ಒಳಗೆ ಹಾಕೇನಿ, ತನು ಸ್ವಯಂ ಅಡುಗೆ ಚಾನಲ್ ಒಳಗೆ ಹಾಕೇನಿ. ನೀವು ಯಾರ್ಯಾರು ನೋಡಿಲ್ಲ ನೋಡಿರಿ, ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಒಳಗೆ ಅದರ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಇಲ್ಲ I card ಒಳಗೆ ಕೊಟ್ಟಿರ್ತೀನಿ ರೆಸಿಪಿ. ಅದನ್ನು ನೀವು ನೋಡಿರಿ, ನಿಮ್ಗೆ ಈ ಸಾರು ಹೆಂಗೆ ಮಾಡಿದೆ ಅಂತೇಳಿ ತಿಳ್ಕೊಬೇಕಂದ್ರೆ ಮಸ್ತಾಗಿತ್ತು ಮಾತ್ರ ಇದು. ಅವತ್ತಿನ ದಿನಕ್ಕಿಂತ ನೆಕ್ಸ್ಟ್ ಡೇ ಇನ್ನೂ ಟೇಸ್ಟ್ ಆಕೈತಿ. ಯಾವ ಥರ ನಾವು ಬಾಯ್ಲ್ ಮಾಡಿ ಕುದಿಸಿ ಇಡ್ತೇವಲ್ಲ ಅಷ್ಟು ಟೇಸ್ಟ್ ಬರ್ತೈತಿ. ರಾಗಿ ಮುದ್ದೆ ಜೊತೆ ಅಂತೂ ಇನ್ನೂ ಮಸ್ತ್ ಆಕೈತಿ. ನಿಮಗೆ ಗೊತ್ತಲ್ಲ, ನಾವು ಉತ್ತರ ಕರ್ನಾಟಕದವ್ರು, ನಮಗೆ ಜೋಳದ ರೊಟ್ಟಿ ಇಲ್ಲ ಅಂದ್ರೆ ಊಟ ಕಂಪ್ಲೀಟ್ ಅಂತ ಅನ್ಸಂಗಿಲ್ಲ. ಅದಕ್ಕೆ ನಾನು ಈ ಮಟನ್ ಸಾರು ಜೊತೆಗೆ ನಮಗೆ ಜೋಳದ ರೊಟ್ಟಿನ ಬೆಸ್ಟ್ ಕಾಂಬಿನೇಷನ್ ಅಂಥೇಳಿ ಜೋಳದ ರೊಟ್ಟಿ ಮಾಡಿದೆ. ಅದು ಈಸಿನೂ, ಮಟನ್ ಸಾರು ಜೊತೆಗೆ ನಮ್ಗೆ ಜೋಳದ ರೊಟ್ಟಿನೇ ಸೂಟ್ ಆಕೈತಿ, ಟೇಸ್ಟ್ ಆಕೈತಿ. ಇಲ್ಲೇ ನಾನು ತಟ್ಟೆ ಹಾಗೆ ಹಾಕಾಕತ್ತೀನಿ. ನನ್ನ ಮಗನಿಗೆ ನೋಡ್ರಿ, ನನ್ನ ಮಗ ನಾನ್ ವೆಜ್ ಏನಂದ್ರೂ ತಿನ್ನಂಗಿಲ್ಲ, ಹೆಂಗೆ ಮಾಡಿಕೊಟ್ರು ತಿನ್ನಂಗಿಲ್ಲ. ಆದ್ರೆ ಹೊರಗೆ ಮಾತ್ರ KFC ತಂದು ಕೊಟ್ರೆ ಮಾತ್ರ ಸರಿಯಾಗಿ ಬಾರಿಸ್ತಾನೆ, ಆದ್ರೆ ಮನ್ಯಾಗ ಮಾಡಿದ ನಾನ್ ವೆಜ್ ತಿನ್ನಂಗಿಲ್ಲ. ಇವಾಗ ನನ್ನ ಪ್ಲೇಟ್ ನಾನು ಹಾಕ್ಕೊಳತ್ತೀನಿ, ನೋಡ್ತಿರ್ಬೋದು. ಈ ಸಾರು ಬಗ್ಗೆ ಹೇಳ್ಬೇಕಾದ್ರೆ ಸೂಪರಾಗಿತ್ತು ಮಾತ್ರ. ಇದನ್ನು ಯಾರೂ ಮಿಸ್ ಮಾಡ್ಕೊಬೇಡ್ರಿ. ಹೆಂಗೆ ಮಾಡಿದ್ದೆ ಅಂಥೇಳಿ ನೀವು ಇದನ್ನು ಈ ಥರ ಮಾಡ್ಕೊಂಡು ನೋಡಿರಿ. ಕುಕ್ಕಿಂಗ್ ಚಾನಲ್ ಒಳಗೆ ಶೇರ್ ಮಾಡ್ಕೊಂಡೆ, ಇಲ್ಲಿ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ನಾನು at any condition Saturday non veg recipe share ಮಾಡಲೇಬೇಕಾಗಿತ್ತು ಈ ಸತಿ. ಅದಕ್ಕಾಗಿ ನಾನು ಕುಕ್ಕಿಂಗ್ ಚಾನಲ್ಗೋಸ್ಕರ ನಾನು ಅದನ್ನು ಶೇರ್ ಮಾಡಿ. ಇನ್ನೊಂದು ಸತಿ ನಾನು ವ್ಲಾಗ್ನೊಳಗೆ ಅದನ್ನು ಶೇರ್ ಮಾಡ್ತೀನಿ. ನಿಮ್ಗೆ ಬೇಕಂದ್ರೆ ಕಮೆಂಟ್ ಮುಖಾಂತರ ಬರ್ತಿಳಿಸ್ರಿ, ಅವಾಗ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ನಾವಿವಾಗ ಒಂದು ಫಿಲ್ಮ್ ಹಾಕ್ಕೊಂಡು KGF 2 ಹಾಗೆ ನೋಡಿದ್ದೆ ಫಿಲ್ಮ್, ಮತ್ತು ಇನ್ನೊಂದು ಸತಿ ಹಾಕ್ಕೊಂಡು ನೋಡಾಕತ್ತಿದ್ದೆ, ನೋಡ್ಕೊತ ಊಟ ಮಾಡಾಕತ್ತಿದ್ವಿ.
ನನಗಂತೂ ಅದು ಒಂಚೂರು ಇಷ್ಟ ಆಗೋದಿಲ್ಲ. ಡಾರ್ಕ್ ಡಾರ್ಕ್ ಪಿಕ್ಚರ್ ಇರ್ತಾವಲ್ಲ, ನನಗೆ ಒಂಚೂರು ಇಷ್ಟ ಆಗೋದಿಲ್ಲ. ಆಮೇಲೆ ಇತ್ತೀಚಿನ ಪಿಕ್ಚರ್ಗಳು ನನಗೆ ಒಂಚೂರು ಇಷ್ಟ ಆಗೋದಿಲ್ಲ. ಅದಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ನಾನು ಎಲ್ಲರೂ TV ಕಡೆ ತಿರ್ಕೊಂಡು ಕುಂತ್ರೆ ನಾನು ಗೋಡೆ ಕಡೆ ತಿರ್ಕೊಂಡು ಕೂತ್ಕೊಂಡು ನೋಡಾಕತ್ತಿದ್ದೆ. ಸೊ ಸಂಡೇ ದಿನ ಈ ಥರ ಮಧ್ಯಾಹ್ನದ ಊಟ ಎಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಮಾಡಿದ್ರೆ ಎಷ್ಟು ಚೆನ್ನಾಗಾಕೈತಿ. ನಮ್ಮ ಕಡೆ ವೀಕ್ ಟೈಮ್ಸ್ ಒಳಗೆ ಸಿಕ್ಕಿರಂಗಿಲ್ಲ ನಮ್ಗೆ ಯಾರು, ಈ ಸಂಡೇ ದಿನ ಎಲ್ಲರೂ ಸಿಕ್ಕಿರ್ತಾರೆ. ಸೊ ಅದಾದಮೇಲೆ ನೋಡಿರಿ, ಸಂಜೆಗೆ ಒಂದು ಸ್ವಲ್ಪ ರೆಡಿಯಾಗಿ ಹೊರಗೆ ಹೋಗಿ ಬರೋಣ ಶಾಪಿಂಗಿಗೆ. ನನ್ನ ಮಗನ ಬರ್ಡೇ ಶಾಪಿಂಗಿಗೆ ಹೋಗ್ಬೇಕಂತಂದು ಅಂದ್ಕೊಂಡಿದ್ವಿ. ಅದಕ್ಕಾಗಿ ಇದು ಸಂಡೇ ದಿನನೂ ಫ್ರೀ ಇರ್ತೀವಲ್ಲ, ಆಮೇಲೆ ಹೋಗೋಕ್ಕಾಗಂಗಿಲ್ಲ ಮಿಡಲ್ ಒಳಗೆ ಅಂಥೇಳಿ ಸಂಡೇ ಹೋಗಿ ಅವ್ನ ಬರ್ತ್ಡೇ ಶಾಪಿಂಗಿಗೆ ಮಾಡ್ಕೊಂಬಂದ್ಬಿಡೋಣ ಅಂಥೇಳಿ. ಮಳೆ ಇತ್ತು, ಬಟ್ ಆದರೂ ಹೋದ್ವಿ. ಸೊ ಇದು ಫಿಲ್ಮ್ ಮುಗಿಯೋಕೆ ರೆಡಿ ಇರಲಿಲ್ಲ, ಅವರು ಫಿಲ್ಮ್ ಬಿಟ್ಟರೆ ಬರೋಕೆ ರೆಡಿ ಇರಲಿಲ್ಲ. ಅದಕ್ಕೆ ಆಫ್ ಮಾಡಂತ ನನ್ನ ಮಗಳಿಗೆ ಹೇಳಿದೆ, ನನ್ನ ಮಗಳು ಆಫ್ ಮಾಡಿದ್ಲು. ಸೊ ಅದಾದಮೇಲೆ ನಾವು ಹೊರಗೆ ಹೋಗಿ ಒಂದು ಸ್ವಲ್ಪ ಮಾಲ್ಗೆಲ್ಲ ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಶಾಪಿಂಗ್ ಮಾಡ್ಕೊಂಡು ವಾಪಸ್ ಬಂದ್ವಿ. ಸೊ ಶಾಪಿಂಗ್ ಮಾಡಿದ ವ್ಲಾಗನ್ನು ನಾನು ಶಾರ್ಟ್ ಶಾರ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವ್ಲಾಗ್ ಆದಮೇಲೆ ನನ್ನ ಮಗನ ಬರ್ತ್ಡೇ ವ್ಲಾಗು ನಿಮಗೆ ಬರ್ತೈತಿ. ಶಾರ್ಟಾಗಿ ಅದನ್ನು ನಾನು ಶೂಟ್ ಮಾಡ್ಕೊಂಡಿ, ಅದು ಕೂಡ ವ್ಲಾಗ್ನ ಹಾಕ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ.
ಈಗ ಬಿಟ್ರೆ ಮೇಲೆ ಇದ್ದಾನ ಆಂಟಿ, ಓಡಿಸ್ಕೊಂಡು ಹೋಗಕ್ ಮೇಲೆ ಇದ್ದಾನೆ ಇವಾಗ ಬಿಟ್ರೆ.
ಮಾಡ್ತೀನಿ.
ತನ್ಮಯ್ ಚಿಕ್ಕಿ ಪಪ್ಪ ಇಲ್ಲಿ.
ಎಲ್ಲ ಆ ಕಡೆಯಿಂದ ಬಾ ನೋಡು.
ಇಲ್ಲಿ ನನ್ನ ಮಗನ ಬರ್ತ್ಡೇ ಐತೆ ಅಂಥೇಳಿ ನಾವು ಈವ್ನಿಂಗ್ ಶಾಪಿಂಗ್ ಬಂದ್ವಿ. ಸಂಡೇ ದಿನ ಶಾಪಿಂಗ್ ಬಂದು ಅವನಿಗೆ ಒಂದಷ್ಟು ಬಟ್ಟೆಗಳೆಲ್ಲ ತೊಗೊಂಡು, ಆಮೇಲೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಬಟ್ಟೆ ತೊಗೊಂಡ್ರು. ಅದನ್ನೆಲ್ಲ ಬಿಲ್ಲಿಂಗ್ ಮಾಡ್ಸಕತ್ತೀನಿ ನಾನು. ಬಿಲ್ ಮಾಡಿಸ್ಕೊಂಡು ವಾಪಸ್ಸು ಹೋಗ್ತಾ, ನಿಮ್ಗೆ ಗೊತ್ತಲ್ಲ, ಮಕ್ಕಳನ್ನ ಒಂದು ಸತಿ ಹೊರಗೆ ಕರ್ಕೊಂಬಂದ್ರೆ ವೀಕ್ಲಿ ಒನ್ಸು ಹೊರಗೆ ಕರ್ಕೊಂಬಂದಿರ್ತೀವಿ. ಏನು ನೋಡಿದರೂ ಫುಲ್ ಎಕ್ಸೈಟ್ ಆಗಿಬಿಡ್ತಾರೆ. ಏನು ನೋಡಿದರು ತಿನ್ನೋದಾಗಲಿ ಏನಾದರೂ ಆಗಿರಲಿ, ನೋಡಿದ ತಕ್ಷಣ ಎಕ್ಸೈಟ್ ಆಗಿಬಿಡ್ತಾರೆ. ಆಮೇಲೆ ನಾವು ಹೊರಗಿನ ಜಂಕ್ ಯಾವಾಗಲೂ ಅವಾಯ್ಡ್ ಮಾಡ್ತೀವಿ. ಅದಕ್ಕಾಗಿ ಹೊರಗೆ ಬಂದಾಗ ಅವರು ತಿನ್ನೋಕೆ ಇಷ್ಟಪಡ್ತಾರೆ ಆದಷ್ಟು. ಇವಾಗ ಇಲ್ಲಿ ಕಾರ್ನ್ ನೋಡಿದ್ರು, ಕಾರ್ನ್ ಬೇಕಂತ ಹೇಳಿದ್ರು, ಕಾರ್ನ್ ಕೊಡಿಸಿದೆ. ಆಮೇಲೆ ಇಲ್ಲಿ ಮಾಲ್ ಒಳಗೆ, ಸಿಟಿ ಸೆಂಟ್ರ್ ಮಾಲ್ ಒಳಗೆ ಒಂದು ಐರನ್ದು ಒಂದು ಜೀಪ್ ಇಟ್ಟಿದ್ರು, ಆ ಜೀಪ್ ಥರ ಕಾರ. ಅದನ್ನು ನೋಡ್ಕೊತ ಒಂದು ಸ್ವಲ್ಪ ಕಾರ್ನ್ ತಿಂದರು. ಕಾರ್ನ್ ತಿನ್ನೋವರೆಗೂ ಇದು ಡೆಕತ್ಲಾನ್ ಒಳಗೆ ಎಂಟ್ರಿ ಇಲ್ಲ, ಅಲ್ಲಿ ಒಳಗೆ ಏನು ತೊಗೊಂಡು ಹೋಗಂಗಿಲ್ಲ. ಅದಕ್ಕೆ ತಿಂದಾದಮೇಲೆ ಡೆಕತ್ಲಾನಿಗೆ ಒಳಗೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಏನಾದರೂ ನೋಡೋಣ ಅಂಥೇಳಿ ಅಲ್ಲೆಲ್ಲ ನೋಡಿ, ಅಲ್ಲಿ ಒಂದು ಸ್ವಲ್ಪ ಏನೇನೋ ನನ್ನ ಮಗನ ಬರ್ತ್ಡೇ ಶಾಪಿಂಗ್ ಆಯ್ತು, ಒಂದು ಸ್ವಲ್ಪ ಟಾಯ್ಸ್ ತೊಗೊಂಡ. ಅದಾದಮೇಲೆ ವಾಪಸ್ ನಾವು ರಿಟರ್ನ್ ಹೋಗ್ತಾನೆ ಅಲ್ಲೇ ಎಂಟ್ರೆನ್ಸಿಗೆ ಡೊಮಿನೋಸ್ ಐತಿ. ಡೊಮಿನೋಸ್ ನೋಡಿದ ತಕ್ಷಣ ಅವ್ರಿಗೆ ಪಿಜ್ಜಾ ತಿನ್ಬೇಕಂತ ಅನ್ನಿಸ್ತು. ಅದಕ್ಕಾಗಿ ಪಿಜ್ಜಾ ಬೇಕು ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆ ಇಲ್ಲಿ ಕಾರ್ ನಿಂತಿತ್ತಲ್ಲ, ಅಲ್ಲೇ ಒಂದು ಸತಿ ನಾವು ಹತ್ತಿ ನೋಡ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ಆ ಕಾರ್ ಬಗ್ಗೆ ಒಂದು ಸ್ವಲ್ಪ ಏನೇನೋ ಇನ್ಫಾರ್ಮೇಷನ್ ನಮ್ಮ ಮನೆಯವ್ರು ನೋಡಿ ಕೇಳಾಕತ್ತಿದ್ರು ಅವರಿಗೆ. ಇದು ಫುಲ್ ಐರನ್ ಕಾರ್, ಅಂದ್ರೆ ಐರನ್ ಅಂದ್ರೆ ಕಬ್ಬಿಣದಿಂದ ಮಾಡಿರುವಂಥದ್ದಂಥ ಜೀಪು. ಅದು ಯಾವುದೋ ಕಂಪ್ನಿ ನನಗೂ ಗೊತ್ತಿಲ್ಲ, ಅದು ಸೈಡಿಗೆ ನಿಮ್ಗೆ ಕಾಣಿಸ್ಬೋದು. ಅದನ್ನೆಲ್ಲ ಒಂದು ಸ್ವಲ್ಪ ಟ್ರಯಲ್ ನೋಡಿ ಆಮೇಲೆ ಡೊಮಿನೋಸ್ ತಿಂತೀನಂದ್ರು, ಪಿಜ್ಜಾ ತಿಂತೀನಂದ್ರು. ಅದಕ್ಕೆ ನಾವು ವಾಪಸ್ ಹೊಂಟಿದ್ವಿ ವಾಪಸ್ ಮನೆಗೆ. ಪಿಜ್ಜಾ ತಿಂತೀನಿ ಅಂದಿದ್ದಕ್ಕೆ ಮತ್ತೆ ಇಲ್ಲಿ ಬಂದು ಕರ್ಕೊಂಡು ಬಂದ್ವಿ. ಜಾಸ್ತಿ ದಿನ ಆಗಿತ್ತು ತಿನ್ಸಿರ್ಲಿಲ್ಲ. ಯಾವಾಗಲಾದ್ರೂ ಒಂದು ಸತಿ ಮತ್ತೆ ತಿನ್ಬೇಕಂತ ಆಸೆ ಆಕೈತಲ್ಲ ಮಕ್ಕಳಿಗೆ ಅಂಥೇಳಿ ಮತ್ತೆ ವಾಪಸ್ ಕರ್ಕೊಂಡು ಬಂದು
Hi friends, I go to KFC,
KFC ಅಲ್ಲ, ಡೊಮಿನೋಸ್.
ನಾನು ಪಿಜ್ಜಾ ಆರ್ಡ್ರ್ ಮಾಡಕ್ಕೆ ನಿಂತೀನಿ.
Domino's and KFC.
ಸಿಕ್ಕಾಪಟ್ಟೆ ರಶ್ ಇರ್ತೈತಿ ಇಲ್ಲಂತೂ. ಆಮೇಲೆ ಹೈಜಿನಿಕ್ ಇರಂಗೂ ಇಲ್ಲ, ನಂಗೆ ಇಷ್ಟನೂ ಆಗೋದಿಲ್ಲ ಇಲ್ಲಿ ಬರಾಕೆ ಒಳಗೆ. ಅದೇ ಇಷ್ಟ ಏನಕ್ಕಾಗಂಗಿಲ್ಲ, ಹೈಜಿನಿಕ್ ಇಲ್ಲ. ಬೇರೆ ಕಡೆ ಎಲ್ಲ ಎಷ್ಟು ಕ್ಲೀನಾಗಿರ್ತವೆ ಪಿಜ್ಜಾ ಸೆಂಟ್ರ್ಗಳಂದ್ರೆ ಡೊಮಿನೋಸ್. ಇಲ್ಲಿ ಯಾಕೋ ನಂಗೆ ಇಷ್ಟ ಇಲ್ಲ ಬರೋಕ್ಕಾದರೂ ಮಕ್ಕಳಿಗೋಸ್ಕರ ಬಂದು ಆರ್ಡ್ರ್ ಮಾಡಿದ್ದಾತು. ಆಮೇಲೆ ಏನೇನು ಬೇಕೋ, ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲನೂ ಆರ್ಡ್ರ್ ಮಾಡಿ ಬಂದೆ. ಬಂದಾದಮೇಲೆ ಒಂದಷ್ಟು ಹೊತ್ತು ಕುತ್ಕೊಂಡು ಏನೋ ಡಿಸ್ಕಸ್ ಮಾಡಿದ್ವಿ.
ಕಾರ್ನ್ ರೆಗ್ಯುಲರ್ ಮಾಡಿದ್ರೆ
ಅಷ್ಟರೊಳಗೆ ಆರ್ಡ್ರ್ ಬಂತು. ಬಂದಾದಮೇಲೆ ಆರ್ಡ್ರ್ ತೊಗೊಂಡು ಬಂದು ಮಕ್ಕಳಂತೂ ಭಾಳ ದಿನ ಆಗಿದ್ದರಿಂದ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂದ್ರಂದ್ರೆ ಪಿಜ್ಜಾ.
ಏನು ಹೇಳಿದೆ?
ಮೊದಲೆಲ್ಲ ನಾವೇ ಏನು ಮಾಡ್ತಿದ್ವಿ, ಮನೆಗೆ ತರಿಸ್ಬಿಡ್ತಿದ್ವಿ ಆರ್ಡ್ರ್ ಮಾಡಿ.
ಮೂರು.
ಒಂಚೂರು ಇಂಟ್ರೆಸ್ಟಿಂದ ತಿಂತಿರಲೇ ಇಲ್ಲ, ಅರ್ಧಂಬರ್ಧ ತಿಂದು ಅರ್ಧಂಬರ್ಧ ಪೂರ್ತಿ ಡಸ್ಟ್ಬಿನ್ನಿಗೆ ಹಾಕ್ತಿದ್ರು. ಇವಾಗ ಬಿಟ್ಬಿಟ್ಟಿವಿ ನಾವು ಕೊಡ್ಸೋದು. ಒಂದು 6 months, 3 to 6 months ಆಯಿತು ನಾವು ಪಿಜ್ಜಾ ಗಿಜ್ಜಾ ಏನೂ ಜಂಕ್ ಕೊಡಿಸೋದೇ ಇಲ್ಲ ಅವ್ರಿಗೆ. ಅದಕ್ಕಾಗಿ ಫುಲ್ ಏನಂದ್ರೆ ತಿಂದೇ ಇಲ್ಲಲ್ಲ ಜಾಸ್ತಿ ದಿನ ಆಯಿತು, ಒಂದೇ ಒಂದು ಇಂಚಾಗುವಷ್ಟು ಬಿಡಲಿಲ್ಲ, ಅಷ್ಟು ಕ್ಲೀನಾಗಿ ನೀಟಾಗಿ ತಿಂದ್ರು ಇಬ್ಬರು ಸೇರ್ಕೊಂಡು ಕುತ್ಕೊಂಡು, ಇಬ್ಬರು ಶೇರ್ ಮಾಡ್ಕೊಂಡು. ಅಕ್ಕಿಂದ ಪಿಜ್ಜಾ ಒಂದು ಅರ್ಧ ಒಂದೆರಡು ಪೀಸ ಇವನಿಗೆ, ಇವನ ಪಿಜ್ಜಾ ಒಂದೆರಡು ಪೀಸ್ ಅವನಿಗೆ ಅವಳಿಗೆ ಕೊಡ್ತಾ ಈ ಥರ ಶೇರ್ ಮಾಡ್ಕೊಂಡು ತಿಂದ್ರು. ಅದಕ್ಕೆ ಇವಾಗ ಒಂದು ಏನಾದರೂ ಎದ್ರ ಯಾವುದಾದ್ರೂ ಬೆಲೆ ಗೊತ್ತಾಗಬೇಕಂದ್ರೆ ಅದನ್ನು ಒಂದು ಸ್ವಲ್ಪ ದಿನ ಕೊಡಿಸ್ಬಾರ್ದು ಮಕ್ಕಳಿಗೆ, ಆವಾಗ ಅದ್ರದ್ದು ವ್ಯಾಲ್ಯೂ ಗೊತ್ತಾಗ್ತೈತಿ. ಸೊ ಅದೆಲ್ಲ ಆಗಿ ಮನೆಗೆ ಬಂದ್ವಿ.
ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ಆಗೈತಿ, ಆಗಲೇ 9 ಗಂಟೆ ಆಗೈತಿ. ಅಲ್ಲೇ ಪಿಜ್ಜಾ ಗಿಜ್ಜಾ ಅದೇನೇನೋ ತಿಂದರು ಹುಡುಗರು, ನಾವು ಒಂದೊಂದು ಪೀಸ್ ತಿನ್ಕೊಂಡು ಬಂದ್ವಿ ಮನೆಗೆ. ಈಗ ಏನು ಮಾಡ್ಬೇಕು ನೋಡ್ಬೇಕು. ಸೊ ಇವಾಗ ನೋಡ್ರಿ, ಮಧ್ಯಾಹ್ನ ಮಾಡಿದ ಅಡುಗೆ ಎಲ್ಲ ಹಂಗಂಗೆ ಇಟ್ಟೇನಿ. ರೊಟ್ಟಿ ಅದಾವೆ ಇನ್ನು, ಜೋಳದ ರೊಟ್ಟಿ, ಆಮೇಲೆ ಇದು ರೈಸ್ ಇದು, ಆಮೇಲೆ ಇದು ನನ್ನ ಮಗನಿಗೆ ಎಗ್ ಕರಿ ಮಾಡಿದ್ದು, ಆಮೇಲೆ ಇದು ಮಟನ್ ಸಾರು ಐತಿ, ಆಮೇಲೆ ಮೊಸರು ಬಜ್ಜಿ. ಈಗ ಊಟ ಮಾಡೋರಿಗೆಲ್ಲ ಊಟ ಐತಿ. ಇಲ್ಲೇ ಬೆಳಗ್ಗೆ ಟಿಫಿನಿಗೆ ನಾನು ಇಷ್ಟು ಉಳ್ಕೊಂಡೈತಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.